ನೋಡಿ, ರಸ್ತೆ ಉದ್ದಕ್ಕೂ ಇಲ್ಲಿ ರಸ್ತೆ ಉದ್ದಕ್ಕೂ ಕೇಸರಿ ಧ್ವಜಗಳು ಹಾರಾಡ್ತಾ ಇದ್ದಾವೆ. ಈ ತಿಂಗಳಲ್ಲಿ ದತ್ತ ಜಯಂತಿ ಆಗುತ್ತೆ, ಹಾಗಾಗಿ ಸಿದ್ಧತೆಗೋಸ್ಕರ ಇಲ್ಲಿ ಕೇಸರಿ ಧ್ವಜಗಳನ್ನು ಹಾರಾಡಿಸ್ತಾ ಇದ್ದಾರೆ. ಇಲ್ಲಿ ಮುಂದೆ ನೋಡ್ತಾ ಇರುವಂತಹ ಆರ್ಚ್ ಏನಿದೆ ಇದು ಇಲ್ಲಿಗೆ ನಮ್ಮ ಚಿಕ್ಕಮಗಳೂರು ನಗರದ ವ್ಯಾಪ್ತಿ ಮುಗಿಯುತ್ತೆ. ಇಲ್ಲಿಂದ ಅಲಂಪುರ ಗ್ರಾಮ ಶುರು ಆಗುತ್ತೆ. ನೋಡಿ, ಪ್ರಕೃತಿ ಎಷ್ಟು ಸುಂದರವಾಗಿದೆ ನಮ್ಮ ಚಿಕ್ಕಮಗಳೂರು ನಗರದಲ್ಲಿ. ಎಲ್ಲಿ ನೋಡಿದ್ರೂ ಸಹ ನಿಮಗೆ ಹಸಿರು ಹಸಿರು ಕಾಣಿಸ್ತಾ ಇರುತ್ತೆ. ಯಾಕಂದರೆ ಅಷ್ಟು ಗಿಡ ಮರಗಳು ಎಲ್ಲ ನಮ್ಮ ಚಿಕ್ಕಮಗಳೂರು ನಗರದಲ್ಲಿ ಸುತ್ತಮುತ್ತಲ ಎಲ್ಲಿ ನೋಡಿದ್ರೂ ಸಹ ನಿಮಗೆ ಇದು ಗಿಡಗಳೇ ಮರಗಳೇ ಹಚ್ಚ ಹಸಿರಾಗಿ ನಿಮಗೆ ಕಂಡುಬರುತ್ತೆ. ಇಲ್ಲಿಂದ ಸಿರಿ ಆರಂಭ. ನೋಡಿ, ವಾಹನಗಳೆಲ್ಲ ಇಲ್ಲಿ ಪಾರ್ಕಿಂಗ್ ಮಾಡಲಾಗಿದೆ.
ನೋಡಿ ಫ್ರೆಂಡ್ಸ್, ನಾನಿವತ್ತು ಬಂದಿದ್ದೀನಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ಚಿಕ್ಕಮಗಳೂರು ನಗರದ ಪ್ರಸಿದ್ಧವಾದಂತಹ ಇದೊಂದು ಸ್ಥಳ ಸಿರಿ ಕ್ಯಾಫೆ. ನೋಡಿ ಇಲ್ಲಿ Siri nature post, sorry Siri nature roost Ayurveda ಸ್ಪಾನು ಇದೆ. ಇಲ್ಲಿ ಕಾಂಟ್ಯಾಕ್ಟ್ ನಂಬರು ಕೊಟ್ಟಿದ್ದಾರೆ, ಕಾಣ್ತಾ ಇರ್ಬೋದು ನಿಮಗೆ. ನೋಡಿ ಇಲ್ಲಿನ ವ್ಯೂ ಹೇಗಿದೆ ಅಂತೇಳ್ಬಿಟ್ಟು. ನೋಡಿ, ಸಿರಿ ನೇಚರ್ ರೂಸ್ಟ್ ರೆಸಾರ್ಟ್ ಇದೆ, ಆಯುರ್ವೇದ ಸ್ಪಾ ಇದೆ. ಇಲ್ಲಿ ಬಂದವರು ಬೇಕಾದ್ರೆ ಸ್ಪಾದಲ್ಲಿ ನಿಮಗೇನು ಒಳಗೆಲ್ಲ ನೋಡಿ ಹೀಗಿದೆ.
ಮೊದಲೆಲ್ಲ ತುಂಬ ಚೆನ್ನಾಗಿತ್ತು ಇದು ಪ್ಲೇಸು. ಈಗೆಲ್ಲ ಬಿಸಿಲಿಗೆಲ್ಲ ಒಂಥರ ಪೇಂಟ್ ಎಲ್ಲ ಶೇಡ್ ಆಗಿಬಿಟ್ಟು ಅಷ್ಟು ಲುಕ್ಕಾಗಿ ಕಾಣ್ತಾ ಇಲ್ಲ. ಇದು ಆಗಿದ್ದು ಹೊಸದ್ರಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಈ ಜಾಗ. ಇಲ್ಲಿ ಹೋಟೆಲ್ ಇದೆ. ಇಲ್ಲಿ ನೋಡಿ, ಮಕ್ಕಳಿಗೆ ಆಟ ಆಡೋದಕ್ಕೋಸ್ಕರ ಅಂತೇಳ್ಬಿಟ್ಟು ಕೆಲವೊಂದು ವಸ್ತುಗಳನ್ನು ಹಾಕಿದ್ದಾರೆ. ನೋಡಿ, ಇಲ್ಲಿ ಹೋಟೆಲ್ಲು. ಇಲ್ಲಿ ಕಾಫಿ ಪೌಡರು ಸೇಲಿಗೂ ಇರುತ್ತೆ, ಹಾಗೆ ಕುಡಿಯೋಕ್ಕೂ ಇರುತ್ತೆ. ನೋಡಿ, ಇಲ್ಲೂ ಅಂಗಡಿಗಳಿದ್ದಾವೆ, ಜ್ಯೂಸ್ ಅಂಗಡಿ, ಸ್ನ್ಯಾಕ್ಸ್ ಅಂಗಡಿಗಳು. ನೋಡಿ ಸ್ನೇಹಿತರೆ, ನಾನು ನೋಡ್ದಂಗೆ ಈ ವಿಗ್ರಹ ಆಗಿಬಿಟ್ಟು ಸುಮಾರೊಂದು 7-8 ವರ್ಷ ಏನೋ 10 ವರ್ಷದ ತನಕನೇ ಆಗಿರ್ಬೋದೇನೋ. ಯಾಕಂದರೆ ನಾನು ಚಿಕ್ಕಮಗಳೂರಲ್ಲೇ ಆಗಿರೋದ್ರಿಂದ. ಮೊದಲು ಹೇಗಿತ್ತು ಅಂದರೆ, ಇದು ಫುಲ್ ಈಗ ಹೆಂಗೆ ಮುಖ ಬ್ಲ್ಯಾಕ್ ಕಾಣ್ತಾ ಇದೆ, ಅದೇ ರೀತಿ ಪೂರ್ತಿ ಇತ್ತು ಬಾಡಿ ಎಲ್ಲ. ಅಲ್ಲಿ ಕಾಲು ತನಕನೂ ಸಹ ನೋಡಿ, ಅಲ್ಲಿ ಕಾಲು ಕಾಣಿಸ್ತಾ ಇರ್ಬೋದು ನಿಮಗೆ, ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ, ನೋಡಿ, ಇದು ಬ್ಲ್ಯಾಕ್ ಬ್ಲ್ಯಾಕ್ ಕಾಣ್ತಿದೆಯಲ್ಲ, ಇದು ಕಾಲು ಅವ್ರದ್ದು ಪೂರ್ತಿ ಕಾಣಿಸ್ತಾ ಇತ್ತು. ಇಲ್ಲಿ ಹೊಕ್ಲು ಸಹ ಇತ್ತು. ಇಲ್ಲಿ ನೋಡಿ, ಇಲ್ಲಿ ಹೊಟ್ಟೆಯಲ್ಲಿ ಹೊಕ್ಲತ್ರ ಒಂದು ಇದು ಒಂಥರ ಹೊಕ್ಲಿಗೆ ಒಂದು ರಿಂಗ್ ಹಾಕಿರೋಂಗೆ ಕಾಣಿಸ್ತಾ ಇತ್ತು. ಇದು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಆದ್ರೆ ಈಗೆಲ್ಲ ಹುಲ್ ಬೆಳ್ಬಿಟ್ಟು ಅದ್ರ ಶೇಪೇ ಕಾಣ್ತಾ ಇಲ್ಲ. ಇದನ್ನ ನೋಡಿ ನೀವು ಬೇಕಾದ್ರೆ, ಅದು ಮಲಗಿರುವಂತಹ ವಿಗ್ರಹ ತರಾನೇ ಕಾಣ್ತಾ ಇಲ್ಲ ಈಗ. ಮೊದಲು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಒಂದು ಹೆಂಗಸು ಪೂರ್ಣವಾಗಿ ಆಕಾರದಲ್ಲಿ ಮಲಗಿರೋ ತರ ಕಾಣಿಸ್ತಾ ಇತ್ತು. ಆದ್ರೆ ಈಗ ಈ ರೀತಿ ಕಾಣಿಸ್ತಾ ಇಲ್ಲ, ಬರೀ ಮುಖ ಮಾತ್ರ ಕಾಣಿಸ್ತಾ ಇದೆ. ಅದೇ ಇಲ್ಲಿ ಒಬ್ರು ವಾಚ್ಮನ್ ಇದ್ರು, ಅವ್ರಿಗೆ ಕೇಳಿದೆ ನಾನು ಇದು ಯಾವಾಗ ಮಾಡಿರೋದು ಅಂತ ಹೇಳ್ಬಿಟ್ಟು, ನನಗೆ ಗೊತ್ತಿಲ್ಲ. ಆದ್ರೆ ಏನ್ ಹೇಳ್ತಾರೆ ಅಂದ್ರೆ, ಇಲ್ಲಿ ಸಖರಾಯ ರಾಜನ್ ಮಗಳು ಇವರು ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದು ಕಟ್ಟುಕತೆ ಇರ್ಬೋದು ಅನ್ಸುತ್ತೆ. ಯಾಕಂದ್ರೆ ಚಿಕ್ಕಮಗಳೂರಿನಲ್ಲಿ ಸಖರಾಯಪಟ್ಟಣ ಅಂತ ಹೇಳ್ಬಿಟ್ಟು ಒಂದಿದೆ ಊರಲ್ಲಿ. ಆ ರಾಜನಿಗೆ 2 ಹೆಣ್ಮಕ್ಳು ಅಂತ ಹೇಳ್ಬಿಟ್ಟು, ಹಿರಿಯ ಹೆಣ್ಮಕ್ಳಿಗೆ ಹಿರಿಯ ಒಂದು ಊರು ಕೊಟ್ಟಿದ್ರು, ಅದಕ್ಕೆ ಹಿರೇಮಗಳೂರು ಅಂತೇಳ್ಬಿಟ್ಟು ಹೆಸರಿಟ್ರು. ಈ ಚಿಕ್ಕ ಮಗಳಂದ್ರೆ ಸಣ್ಣ ಮಗಳಿಗೆ ಏನು ಮಾಡಿದ್ರು, ಈ ಜಾಗವನ್ನು ಕೊಟ್ಟರು. ಸೊ ಇಲ್ಲಿ ಚಿಕ್ಕಮಗಳೂರು ಅಂತೇಳ್ಬಿಟ್ಟು ಈ ನಗರಕ್ಕೆ ಹೆಸರು ಬಂತು. ಹಿರಿಯ ಮಗಳಿಗೆ ಕೊಟ್ಟಿದ್ದಕ್ಕೆ ಹಿರೇಮಗಳೂರು ಅಂತೇಳ್ಬಿಟ್ಟು ಹೆಸರು ಬಂತು. ಸೊ ಇವಾಗ ಅವರು ವಾಚ್ಮನ್ ಹೇಳಿರೋ ಪ್ರಕಾರ ಇವರು ಸಕರಾಯ ರಾಜನ ಮಗಳಂತೆ, ಚಿಕ್ಕ ಮಗಳೂರಿಗೆ ಕೊಟ್ಟಿರುವಂಥ ಚಿಕ್ಕ ಮಗಳು ಅಂತೇಳ್ಬಿಟ್ಟು ಹೇಳ್ತಾ ಇದ್ರು. ಮತ್ತು ಇದನ್ನ ಏನು ಈಗ ಇದು ನಾನು ಕೇಳಿದ್ದೀನಿ, ಅವ್ರು ಹೇಳಿದ್ರು ಈಗ ಇದನ್ನ ವಿಗ್ರಹ ಕಟ್ಟುವಾಗ ಇಬ್ಬರು ಜನ ಬಲಿ ತಗೊಂಡಿದ್ದಾರೆ ಅಂತೇಳ್ಬಿಟ್ಟು. ಆದರೆ ನಾವು ಕೇಳಿರೋ ಪ್ರಕಾರ ನೋಡಿ, ಇಲ್ಲೆಲ್ಲ ಕೆತ್ತತಾ ಇದ್ರು ಆವಾಗ. ಇಲ್ಲೂ ಸಹ ಏನಾಗಿತ್ತು, ಗುಡ್ಡ ಬಿದ್ದು ಸುಮಾರು ಜನರಿಗೆ ಬಲಿ ತಗೊಂಡಿದ್ದಾರೆ ಅಂತೇಳ್ಬಿಟ್ಟು ಇದು ಆಗುವಂತಹ ಪ್ರಾರಂಭದಲ್ಲೇ ನಾವು ಕೇಳಿದ್ದೀವಿ. ಈಗ ವಾಚ್ಮ್ಯಾನು ಸಹ ಹೇಳಿದರು ಇಬ್ಬರಿಗೆ ಬಲಿ ತಗೊಂಡಿದ್ದಾರೆ ಅಂತ. ಇಬ್ಬರು ಅಲ್ಲ, ತುಂಬ ಜನಕ್ಕೆ ಬಲಿ ತಗೊಂಡಿದ್ದಾರೆ. ಅದು ಏನು ಅಂತೇಳ್ಬಿಟ್ಟು ನಮಗೆ ಗೊತ್ತಿಲ್ಲ, ನಾವು ಕೇಳಿರೋದು ಅಷ್ಟೇ, ನಾವಂತೂ ನೋಡಿಲ್ಲ. ಸೊ ಇವಾಗಲೂ ಸಹ ಇವತ್ತಿಗೂ ಆ ಮಾತಿದೆ ಅಂತ ಹೇಳಿದ್ರೆ ಅದು ನಿಜಾನೇ ಇರ್ಬೋದು ಅನ್ನೋ ಗೊತ್ತಿಲ್ಲ. ಈ ವಿಗ್ರಹ ನೋಡಿ ಹೇಗಿದೆ ಅಂತ ಹೇಳಿದ್ರೆ, ಈ ಗೊಂಬೆ ಇವರು ನಮಗೆ ನೋಡಿ ದಿಟ್ಟಿಸಿ ನೋಡ್ತಾ ಇರುವಂಥದ್ದು ಇದೆ. ಹಾಗಾಗಿ ಇಲ್ಲಿ ಬರುವಂಥವ್ರು ಜನ ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಗ ವಾಚ್ಮೆನ್ ಹೇಳಿರೋ ಪ್ರಕಾರ ಅವರು ನಮಗೆ ದಿಟ್ಟವಾಗಿ ನೋಡ್ತಾ ಇದ್ದಾರಲ್ಲ, ಹಾಗಾಗಿ ನಮ್ಮ ಕನಸಿನಲ್ಲಿ ಬರ್ತಾ ಇದ್ದಾರೆ ಇವರು ಅಂತೇಳ್ಬಿಟ್ಟು ಯಾರೋ ಹೇಳಿದ್ರಂತೆ. ಸೊ ಇದನ್ನು ಸಹ ನಂಬುವಂಥದ್ದು ವಿಚಾರ ಅಲ್ಲ. ಸೊ ಅವರವರ ಮೂಢನಂಬಿಕೆಗೆ ನಾವೇನು ಹೇಳೋಕ್ಕೂ ಆಗಲ್ಲ ಅಲ್ವಾ. ಸೊ ನೋಡಿ, ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದವರು ಸಹ ಇದು ಮಾಡಿದ್ದಾರೆ. ಕೆತ್ತನೆ ಮಾಡಿದವರಿಗೂ ಮಾಡೋಗ್ಲೂ ಸಹ ಎರಡು ಜನಕ್ಕೆ ಬಲಿ ತಗೊಂಡಿದ್ದಾರಂತೆ. ನೋಡಿ, ಇದು ಮೊದಲು ಇದು ಕಿವಿಗೆ ಓಲೆ ಹಾಕಿದ್ದಾರೆ, ಆ ರೀತಿ ಇದೆ. ಒಂದು ಪಾಟ್ ಇಟ್ಬಿಟ್ಟು ಓಲೆ ಹಾಕಿದ್ದಾರೆ. ನೋಡಿ, ಇಲ್ಲಿ ಎಲ್ಲ ಸರದ ಥರ ಸಣ್ಣ ಸಣ್ಣ ಪಾಟ್ಸ್ಗಳಿಟ್ಟಿದ್ದಾರೆ. ಇಲ್ಲಿ ನೋಡಿ, ಕೈಗೆ ಒಂದು ಉಂಗುರದ ಥರ ಏನು ಮಾಡಿದ್ದಾರೆ, ಒಂದು ಪಾಟ್ ಇಟ್ಟಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಇದು ಪೂರ್ಣವಾಗಿ ಇದೇ ರೀತಿ ಬ್ಲ್ಯಾಕ್ ಆಗಿ ಇತ್ತು ಎಲ್ಲ ವಿಗ್ರಹ. ಈಗ ಈ ಹುಲ್ಲೆಲ್ಲ ಬೆಳೆಸ್ಬಿಟ್ಟು ಏನು ಮಾಡಿದ್ದಾರೆ, ಅದು ಆಕೃತಿನೂ ಸಹ ಹೋಗಿ ಕಾಣ್ತಾನೆ ಇಲ್ಲ, ಪೂರ್ಣ ಆಕೃತಿನೇ ಹೋಗ್ಬಿಟ್ಟಿದೆ. ಇಲ್ಲಿ ಮುಖ ಮಾತ್ರ ಕಾಣ್ತಾ ಇದೆ ಅಷ್ಟೇ. ಆಗ ಮೊದಲು ಮರ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಇಲ್ಲಿ ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಕಟ್ಟುಕತೆಗಳು, ಪ್ರತಿಯೊಂದು ಸ್ಥಳಕ್ಕೆ ಒಂದು ಕಟ್ಟುಕತೆಗಳು, ಮೂಢನಂಬಿಕೆಗಳು ಇದೆಲ್ಲ ಇದ್ದದ್ದೇ. ಆದರೆ ಇದು ಕನಸಿನಲ್ಲಿ ನೋಡ್ತಾ ಇರುವಾಗ ಮಾತ್ರ ನಾವು ಹೆಂಗಾಗತ್ತೆ, ನಮಗೆ ಯಾವ ಕಡೆ ನಿಂತ್ಕೊಂಡ್ರು ನಮಗೆ ದಿಟ್ಟಿಸಿ ನೋಡ್ತಾ ಇದ್ದಾರೇನೋ ಅಂತೇಳ್ಬಿಟ್ಟು ಕಾಣತ್ತೆ. ಅದು ಏನು ಅಂತೇಳ್ಬಿಟ್ಟು ಅವ್ರವರೇ ಇದು ಮಾಡಬೇಕು ಅಷ್ಟೇ. ಇದನ್ನು ನೋಡಿ, ಮೂಗಿಗೆ ಮೂಗುತಿನೂ ಸಹ ಹಾಕಿದ್ದಾರೆ. ನೋಡಿ, ಚೆನ್ನಾಗಿದೆ ಮಾತ್ರ ಎಲ್ಲದನ್ನು. ಇದೆಲ್ಲ ಪೇಂಟ್ ಹೋಗ್ಬಿಟ್ಟಿದೆ ಈಗ. ಸೊ ಮೊದಲೆಲ್ಲ ತುಂಬ ನ್ಯಾಚುರಲ್ ಆಗಿ ಕಾಣಿಸ್ತಾ ಇತ್ತು. ಸೊ ಇದನ್ನು ಮೇಂಟೈನ್ ಮಾಡೋರು ಸರಿಯಾಗಿ ಮೇಂಟೈನ್ ಮಾಡಿಲ್ಲನೋ ಏನೋ ಅಂತಲೂ ಹೇಳೋಕ್ಕಾಗಲ್ಲ. ನೋಡಿ, ಇಷ್ಟು ಮಾತ್ರ ಕಾಣಿಸ್ತಾ ಇದೆ ಈಗ. ನೋಡಿ, ಇಲ್ಲಿ ಏನು ಕಾಣಿಸ್ತಾ ಇಲ್ಲ, ಅಲ್ಲೆಲ್ಲ ಬರೀ ಹುಲ್ಲು ಬೆಳ್ದಂಗೆ ಕಾಣಿಸ್ತಾ ಇದೆ. ಒಂದು ಹೆಣ್ಣಿನ ಆಕೃತಿ ಥರ ಖಂಡಿತವಾಗ್ಲೂ ಕಾಣ್ತಾ ಇಲ್ಲ ಅದು, ಯಾಕಂದರೆ ಅಷ್ಟು ಹುಲ್ಲು ಬೆಳೆದ್ಬಿಟ್ಟಿದೆ ಇಲ್ಲಿ.
ಸೊ ಇಲ್ಲೊಂದು ಸಣ್ಣದು ಮಾಡಿದ್ದಾರೆ, ಅಲ್ಲಿ ಬಾತ್ಕೋಳಿಗಳನ್ನು ಸಹ ಬಿಟ್ಟಿದ್ದಾರೆ. ಸೊ ಒಳಗೆ ಹೋಟೆಲ್ ಇದೆ ಅಂತೇಳ್ಬಿಟ್ಟು ಅನಿಸುತ್ತೆ. ಕಾರ್ಗಳೆಲ್ಲ ನಿಂತಿರೋದ್ರಿಂದ ರೆಸಾರ್ಟ್ ಥರ ಏನಾದ್ರು ಮಾಡಿರ್ಬೇಕೇನೋ, ಅದ್ರ ಬಗ್ಗೆ ನನಗೆ ಸರಿಯಾಗಿ ಗೊತ್ತಿಲ್ಲ ಒಳಗೆ ಏನಿದೆ ಅಂತೇಳ್ಬಿಟ್ಟು. ನೋಡಿ, ಅಲ್ಲೆಲ್ಲ ಬಾತ್ಕೋಳಿಗಳು ಕೂತಿದ್ದಾವೆ. ಓಹೋ, ಇದು ಡೂಪ್ಲಿಕೇಟ್ ಬಾತುಕೋಳಿಗಳು, ಸುಮ್ಮನೆ ಆಕರ್ಷಣೆಗೋಸ್ಕರ ಇಟ್ಟಿದ್ದಾರೆ. ನಿಜವಾದಂತಹ ಬಾತುಕೋಳಿಗಳು ಅಲ್ಲಿ ನೀರಲ್ಲಿ ತೇಲ್ತಾ ಇದ್ದಾವೆ. ನೋಡಿ ನೋಡಿ, ಇದು ನಿಜವಾದಂತಹ ಬಾತುಕೋಳಿಗಳು. ಅದು ಡೂಪ್ಲಿಕೇಟ್ ಆಗಿ ಸುಮ್ಮನೆ ಆಕರ್ಷಣೆಗೆ ಇಟ್ಟಿದ್ದಾರೆ. ನಾನು ಅದನ್ನು ಒರ್ಜಿನಲ್ಲೇ ಅಂತೇಳ್ಬಿಟ್ಟು ತಿಳ್ಕೊಂಡಿದ್ದೆ, ಆದರೆ ಒರ್ಜಿನಲ್ ಅಲ್ಲ. ನೋಡಿ, ಕೆಲಸಗಾರರು ಇಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ದಿನನಿತ್ಯ ಕೆಲಸಗಳು ನಡೆಯುತ್ತೇನೋ. ನಾನು ಸಹ ಇಲ್ಲಿಗೆ ಬಂದು 1-2 ವರ್ಷದ ಮೇಲಾಯಿತು. ಮೊದಲೆಲ್ಲ ತುಂಬ ಚೆನ್ನಾಗಿತ್ತು, ಈಗೆಲ್ಲ ನೋಡಿ ಇಲ್ಲಿ ಕೂತ್ಕೊಂಡು ತಿನ್ನೋಕ್ಕೆ ಒಂಥರ. ಸೊ ನಮ್ಮ ಚಿಕ್ಕಮಗಳೂರು ನಗರದ ಸಿರಿ ಕ್ಯಾಫೆ ಅಂತೇಳ್ಬಿಟ್ಟು ಇದು ಪ್ರಸಿದ್ಧವಾದಂತಹ ಸ್ಥಳ. ಸೊ ಇಲ್ಲಿಗೆ ಬಂದವರೆಲ್ಲ ಇಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಫೋಟೋಸ್ ತಗೊಂಡು ಎಲ್ಲ ಹೋಗ್ತಾರೆ. ಸೊ ಇವತ್ತು ಈ ಸ್ಥಳದ ನಿಮಗೆ ವೀಕ್ಷಣೆಯನ್ನು ಮಾಡಿದ್ದೀನಿ. ನೋಡೋಣ ಬನ್ನಿ ಅಲ್ಲಿ ಯಾವ್ಯಾವ ಅಂಗಡಿಗಳಿದ್ದಾವೆ ಅಂತೇಳ್ಬಿಟ್ಟು.
ನಿನ್ನೆ ರಾತ್ರಿ 9 ಗಂಟೆಗೆ ಗೇಟ್ ಓಪನ್ ಮಾಡ್ತೀವಿ, ಬೊಂಬೆ ಗೇಟು.
ಎರಡು ಅಡ್ಜಸ್ಟ್ ಮಾಡಿದ್ದೀನಿ.
ಇದು Friday, Saturday, Sunday 9 to 7. ಬಾಕಿ ಅಂತ 9 to 7. ಊಟ ತಿಂಡಿಯೆಲ್ಲ ಇಲ್ಲೇ ಆಗುತ್ತೆ. ಹಾಂ, ಇಲ್ಲ ಇಲ್ಲ, ಇವತ್ತು 6 ಗಂಟೆ ಬಂದು ಇನ್ನೊಂದು ಗಂಟೆ ಇದೆ ಅಂತ ಹೊರಡೆ. ಅದು ಬಾಕಿ ಅಂತ ವೀಕೆಂಡ್ ಆಫಲ್ಲಿ Friday, Saturday, Sunday 9 to 7.
okay, ಸರಿ ಆಯ್ತು, ನಾನು ಬರ್ತೀನಿ ತಡೀರಿ ಅಲ್ಲಿಗೆ.
ನಿನ್ನೆ ಎಲ್ಲ 7 ಗಂಟೆ ಸಂಜೆ.
ಇದು ಆಫೀಸಲ್ಲಿ.
இது ரம்முக்கு போடுவாங்க, ரம்முக்கு போடுவாங்க அது.
ನೋಡಿ, ಈ ರೀತಿ ಕಾಣತ್ತೀಗ ಇಲ್ಲಿಂದ ನೋಡಿದ್ರೆ. ನೋಡಿ, ಬಾತ್ಕೋಳಿಗಳು ಈಜಾಡ್ತಾ ಇದ್ದಾವೆ.
ನೋಡಿ, ಇಲ್ಲಿ ಸ್ವಲ್ಪ ಕಾಲು ಮಾತ್ರ ಕಾಣ್ತಾ ಇದೆ ಅಷ್ಟೆ, ಬಾಕಿ ಪೂರ್ತಿ ದೇಹ ಏನಾಗಿದೆ, ಈ ಹುಲ್ ಥರ ಏನೋ ಬೆಳೆಸಿದ್ದಾರೆ, ಅದು ಬೆಳೆದು ಏನು ಕಾಣಿಸ್ತಾ ಇಲ್ಲ. ಇಲ್ಲೊಂಚೂರು ಕಾಲು ಕೈ ಕಾಣಿಸ್ತಾ ಇದೆ, ಕಿವಿ ಕಾಣಿಸ್ತಾ ಇದೆ, ಮುಖ ಕಾಣಿಸ್ತಾ ಇದೆ, ಕೈ ಕಾಣಿಸ್ತಾ ಇದೆ ಇಷ್ಟೇ. ಆದರೆ ನೋಡಿ, ಈಗ ಮೊದಲು ಏನಾಗಿತ್ತು, ಒಂದು ಪೂರ್ಣ ಅಂತ ಒಂದು ಹೆಂಗಸು ಮಲಗಿರೋ ರೀತಿ ಆಕೃತಿ ಇತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈಗ ನೋಡಿ ಏನು ಕಾಣಿಸ್ತಾನೆ ಇಲ್ಲ ಈಗ. ನೋಡಿ, ಇಲ್ಲಿ ಇದೆ ಬಾತುಕೋಳಿಗಳು. ಫ್ರೆಂಡ್ಸ್, ಹೇಗಿತ್ತು ಈ ಚಿಕ್ಕಮಗಳೂರು ನಗರದ ಸಿರಿ ಕ್ಯಾಫೆ ಅಂತ ಹೇಳ್ಬಿಟ್ಟೆ ಇದು ಫೇಮಸ್ ಸ್ಥಳ. ನೋಡಿ, ಪೂರ್ಣವಾಗಿ ಇದೆಲ್ಲ ತೋರಿಸಿದ್ದೀನಿ ನಾನು ನಿಮಗೆ, ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಅನ್ಕೋತೀನಿ. ನೋಡಿ, ಇದು ಬಾಬಾ ಬುಡನ್ಗಿರಿಗೆ ಹೋಗುವಂತಹ ದಾರಿ. ಸೊ ಎಲ್ಲ ವೆಹಿಕಲ್ಸು ಇದರ ಮುಂದೆನೇ ಸಾಗಬೇಕು. ಹಾಗಾಗಿ ಏನು ಮಾಡ್ತಾರೆ, ಇಲ್ಲಿಗೆ ಬಾಬಾ ಬುಡನ್ಗಿರಿಗೆ ಹೋಗೋರೆಲ್ಲ ಹೊಸ ಟೂರಿಸ್ಟ್ಗಳು ಬರ್ತಾರಲ್ಲ, ಅವರು ಬೇರೆ ಊರಿಂದ ಎಲ್ಲ ಬರೋರು ಏನು ಮಾಡ್ತಾರೆ, ಇಲ್ಲಿ ಗಾಡಿ ನಿಲ್ಲಿಸಿ ಇಲ್ಲೆಲ್ಲ ಆ ವಿಗ್ರಹ ಜೊತೆ ನೋಡಿ ಇಲ್ಲಿಂದ ಹೇಗೆ ಕಾಣ್ತಾ ಇದೆ ವಿಗ್ರಹ, ಫೋಟೋ ತಗೊಂಡು ವಿಡಿಯೋಸ್ ಮಾಡಿಕೊಂಡು ಇಲ್ಲಿಂದ ಹೋಗ್ತಾರೆ. ಸೊ ನಿಮಗೆಲ್ಲ ಈ ಸ್ಥಳ ಇಷ್ಟವಾಗಿದೆ ಅಂತ ಹೇಳ್ಬಿಟ್ಟು ಅನ್ಕೋತೀನಿ. ಈ ಸ್ಥಳ ನಿಮಗೆ ಇಷ್ಟವಾದರೆ ಖಂಡಿತವಾಗಿಯೂ ಲೈಕ್ ಮಾಡಿ, ಶೇರ್ ಮಾಡಿ. ಇದನ್ನ ಯಾರು ಹೊಸದಾಗಿ ನೋಡ್ತಾ ಇದ್ದಾರೆ ಅವರೆಲ್ಲ ಇದು ಈ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ಬಿಟ್ಟು ವಿನಂತಿಸ್ತೀನಿ.
ನೋಡಿ ಫ್ರೆಂಡ್ಸ್, ಮನೆಗೆ ಬರೋ ತನಕ ನಾನು ಇಷ್ಟೊತ್ತಾಯಿತು. ಈಗ ಮತ್ತೆ ಸಿಗೋಣ ನಾವು ಮುಂದಿನ ಬ್ಲಾಗಿನಲ್ಲಿ. ಇಷ್ಟೋ ತನಕ ನಾನು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಶರಣಂ ಸ್ನೇಹಿತರೆ.